ಕೊಪ್ಪಳದ ಶ್ರೀ ಗವಿಮಠದ ಮಹಾದಾಸೋಹದ ಜಾತ್ರೆಯು ಕರ್ನಾಟಕದ ಪ್ರಮುಖ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಉತ್ಸವಗಳಲ್ಲಿ ಒಂದಾಗಿದೆ. ಇದನ್ನು ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಕರೆಯಲಾಗುತ್ತದೆ. ಗವಿ ಸಿದ್ಧೇಶ್ವರರು ಈ ಮಠದ ಆದಿಪುರುಷರು ಶ್ರೀ ಗವಿಸಿದ್ಧೇಶ್ವರ ಮಹಾಸ್ವಾಮಿಗಳು. ಇವರು ಗುಹೆಯಲ್ಲಿ ತಪಸ್ಸು ಮಾಡಿದ್ದರಿಂದ ಈ ಮಠಕ್ಕೆ ಗವಿಮಠ ಮತ್ತು ದೇವರಿಗೆ ಗವಿಸಿದ್ಧೇಶ್ವರ ಎಂಬ ಹೆಸರು ಬಂದಿದೆ. ಈ ಮಠವು ಶೂನ್ಯ ಪೀಠದ ಪರಂಪರೆಯನ್ನು ಹೊಂದಿದ್ದು, ಇಲ್ಲಿಯವರೆಗೆ ಅನೇಕ ಸಿದ್ಧಪುರುಷರು ಪೀಠವನ್ನು ಅಲಂಕರಿಸಿ ಜನಸೇವೆಯನ್ನು ಮಾಡಿದ್ದಾರೆ. ಗವಿಮಠದ ಜಾತ್ರೆಯ ಅತ್ಯಂತ ದೊಡ್ಡ ವಿಶೇಷತೆಯೆಂದರೆ ಅನ್ನದಾಸೋಹ. ಜಾತ್ರೆಗೆ ಬರುವ ಲಕ್ಷಾಂತರ ಭಕ್ತರಿಗೆ ಹಗಲು ರಾತ್ರಿ ಎನ್ನದೆ ಪ್ರಸಾದದ ವ್ಯವಸ್ಥೆ ಮಾಡಲಾಗುತ್ತದೆ. ಸುತ್ತಮುತ್ತಲಿನ ಹಳ್ಳಿಗಳ ಜನರು ಸ್ವಯಂಪ್ರೇರಿತರಾಗಿ ಲಕ್ಷಾಂತರ ರೊಟ್ಟಿಗಳನ್ನು ಮತ್ತು ಶೇಂಗಾ ಚಟ್ನಿಯನ್ನು ಮಠಕ್ಕೆ ದಾನವಾಗಿ ನೀಡುತ್ತಾರೆ. ಇದನ್ನು ರೊಟ್ಟಿಬುತ್ತಿ ಎಂದು ಕರೆಯಲಾಗುತ್ತದೆ. ಜಾತ್ರೆಯ ಮುಖ್ಯ ದಿನದಂದು ನಡೆಯುವ ರಥೋತ್ಸವಕ್ಕೆ ಸುಮಾರು ಐದರಿಂದ ಹತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ಸೇರುತ್ತಾರೆ. ಯಾವುದೇ ಜಾತಿ, ಮತ, ಪಂಥದ ಭೇದವಿಲ್ಲದೆ ಜನರು ಇಲ್ಲಿ ಒಂದಾಗುತ್ತಾರೆ. ಇದು ಸೌಹಾರ್ದತೆಯ ಸಂಕೇತವಾಗಿದೆ. ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಗವಿಸಿದ್ಧೇಶ್ವರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಜಾತ್ರೆಯು ಕೇವಲ ಧಾರ್ಮಿಕ ಆಚರಣೆಯಾಗಿ ಉಳಿದಿಲ್ಲ. ಪ್ರತಿ ವರ್ಷ ಒಂದು ಸಾಮಾಜಿಕ ಸಂದೇಶವನ್ನು ಈ ಜಾತ್ರೆ ಹೊಂದಿರುತ್ತದೆ. ಕೊಪ್ಪಳದ ಗವಿಸಿದ್ಧೇಶ್ವರ ಮಠದ ಶ್ರೀ ಅಭಿನವ ಗವಿಸಿದ್ಧೇಶ್ವರ ಮಹಾಸ್ವಾಮಿಗಳು ಇಂದು ಕೇವಲ ಒಂದು ಧರ್ಮದ ಗುರುಗಳಾಗಿ ಉಳಿದಿಲ್ಲ. ಅವರು ನಾಡಿನಾದ್ಯಂತ ಬೆಳಕಿನ ಕವಿ, ತ್ರಿವಿಧ ದಾಸೋಹಿ ಎಂದೇ ಪ್ರಸಿದ್ಧರಾಗಿದ್ದಾರೆ. ಅವರ ಮಾತುಗಳು ಮತ್ತು ಜೀವನದ ವಿಶೇಷತೆಗಳು ಲಕ್ಷಾಂತರ ಜನರಿಗೆ ಪ್ರೇರಣೆಯಾಗಿವೆ. ಶ್ರೀಗಳ ಮಾತಿನ ವಿಶೇಷತೆ. ಅಭಿನವ ಗವಿಸಿದ್ಧೇಶ್ವರ ಶ್ರೀಗಳ ಮಾತುಗಳು ಅತ್ಯಂತ ಸರಳ, ಸುಂದರ ಮತ್ತು ನೇರವಾಗಿರುತ್ತವೆ. ಅವರು ಕೇವಲ ಪುರಾಣಗಳನ್ನು ಹೇಳುವುದಿಲ್ಲ, ಬದಲಾಗಿ ಜ್ಞಾನ, ವಿಜ್ಞಾನ ಮತ್ತು ಇಂದಿನ ಬದುಕಿನ ವಾಸ್ತವಗಳನ್ನು ಆಧ್ಯಾತ್ಮದ ಜೊತೆಗೆ ಬೆರೆಸಿ ಮಾತನಾಡುತ್ತಾರೆ. ಗಂಭೀರ ವಿಷಯವನ್ನು ಕೂಡ ಅತ್ಯಂತ ನವಿರಾದ ಹಾಸ್ಯದ ಮೂಲಕ ಜನರಿಗೆ ತಲುಪಿಸುವ ಅದ್ಭುತ ಕಲೆ ಅವರಿಗೆ ಸಿದ್ಧಿಸಿದೆ. ಅವರ ಒಂದು ಮಾತಿಗೆ ಬೆಲೆಕೊಟ್ಟು ಸಾವಿರಾರು ಜನರು ತಮ್ಮ ಕೆಟ್ಟ ಹವ್ಯಾಸಗಳನ್ನು ಬಿಟ್ಟಿದ್ದಾರೆ. ಉದಾಹರಣೆಗೆ, ಜಾತ್ರೆಯ ಸಂದರ್ಭದಲ್ಲಿ ಅವರು ನೀಡುವ ವ್ಯಸನಮುಕ್ತಿ ಕರೆಗೆ ಓಗೊಟ್ಟು ಸಾವಿರಾರು ಜನ ಮದ್ಯಪಾನ, ಧೂಮಪಾನ ತ್ಯಜಿಸಿದ್ದಾರೆ. ಅವರ ಭಾಷಣಗಳಲ್ಲಿ ಜಾತಿ ಧರ್ಮದ ಭೇದವಿರುವುದಿಲ್ಲ. ಮನುಷ್ಯ ಧರ್ಮವೇ ದೊಡ್ಡದು ಎಂಬುದು ಅವರ ಮಾತಿನ ಮೂಲಮಂತ್ರ. ಅಭಿನವ ಗವಿಸಿದ್ಧೇಶ್ವರ ಶ್ರೀಗಳು ಕಾಯಕವೇ ಕೈಲಾಸ ಎಂಬುದನ್ನು ನಿಜವಾಗಿ ಪಾಲಿಸುತ್ತಿದ್ದಾರೆ. ಲಕ್ಷಾಂತರ ಜನರಿಗೆ ದಾಸೋಹ. ಕೊಪ್ಪಳದ ಗವಿಸಿದ್ಧೇಶ್ವರ ಜಾತ್ರೆಯು ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧ. ಅಲ್ಲಿ ಲಕ್ಷಾಂತರ ಜನರಿಗೆ ಉಚಿತ ಪ್ರಸಾದ, ಅಂದರೆ ದಾಸೋಹ ವ್ಯವಸ್ಥೆ ಮಾಡಲಾಗುತ್ತದೆ. ಜಲಕ್ರಾಂತಿ.
ಉತ್ತರ ಕರ್ನಾಟಕದ ಬರಪೀಡಿತ ಪ್ರದೇಶಗಳಲ್ಲಿ ಕೆರೆಗಳನ್ನು ಹೂಳೆತ್ತುವ ಕಾರ್ಯಕ್ಕೆ ಚಾಲನೆ ನೀಡಿ ಸರ್ಕಾರ ಮಾಡದ ಕೆಲಸವನ್ನು ಭಕ್ತರ ಸಹಕಾರದೊಂದಿಗೆ ಮಾಡಿ ತೋರಿಸಿದ್ದಾರೆ. ರಕ್ತದಾನ ಮತ್ತು ನೇತ್ರದಾನ. ಶ್ರೀಗಳ ಪ್ರೇರಣೆಯಿಂದ ಸಾವಿರಾರು ಯುವಕರು ರಕ್ತದಾನ ಮಾಡುತ್ತಾರೆ. ಅವರು ನೇತ್ರದಾನದ ಬಗ್ಗೆ ದೊಡ್ಡ ಜಾಗೃತಿ ಮೂಡಿಸಿದ್ದಾರೆ. ಇಷ್ಟೊಂದು ದೊಡ್ಡ ಮಠದ ಪೀಠಾಧಿಪತಿಯಾಗಿದ್ದರೂ ಶ್ರೀಗಳು ಅತ್ಯಂತ ಸರಳ ಜೀವನ ನಡೆಸುತ್ತಾರೆ. ಆಡಂಬರವಿಲ್ಲದ ಅವರ ನಡೆನುಡಿ ಜನರಿಗೆ ತುಂಬಾ ಹತ್ತಿರವಾಗುತ್ತದೆ. ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಲು ಅನೇಕ ಶಾಲಾ ಕಾಲೇಜುಗಳನ್ನು ಸಂಸ್ಥೆಯ ಮೂಲಕ ನಡೆಸುತ್ತಿದ್ದಾರೆ. ಅವರು ಆಗಾಗ ಹೇಳುವ ಕೆಲವು ವಿಚಾರಗಳು: ದೇವರು ಎಲ್ಲೋ ಗುಡಿಯಲ್ಲಷ್ಟೇ ಇಲ್ಲ, ಹಸಿದವನ ಹೊಟ್ಟೆಯಲ್ಲಿದ್ದಾನೆ. ಕೈಮುಗಿಯುವ ಕೈಗಳಿಗಿಂತ ಸಾಯುವವರಿಗೆ ರಕ್ತ ಕೊಡುವ ಕೈಗಳು ಪವಿತ್ರ. ಜಾತ್ರೆ ಎಂದರೆ ಕೇವಲ ತಿರುಗಾಡುವುದಲ್ಲ, ಅದು ಮನಸ್ಸುಗಳ ಮಿಲನ ಮತ್ತು ಪರಿವರ್ತನೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಅಭಿನವ ಗವಿಸಿದ್ಧೇಶ್ವರ ಸ್ವಾಮಿಗಳು ಕೇವಲ ಕೇಸರಿ ವಸ್ತ್ರ ಧರಿಸಿದ ಸನ್ಯಾಸಿಯಲ್ಲ, ಅವರು ಈ ಸಮಾಜದ ಕತ್ತಲನ್ನು ಓಡಿಸಲು ಬಂದ ಬೆಳಕಿನ ದೀವಿಗೆ. ಖಂಡಿತ, ಅಭಿನವ ಗವಿಸಿದ್ಧೇಶ್ವರ ಶ್ರೀಗಳ ಜೀವನದಲ್ಲಿ ನಡೆದ ಒಂದು ಅತ್ಯಂತ ಪ್ರಭಾವಶಾಲಿ ಘಟನೆ ಕೆರೆ ಹೂಳೆತ್ತುವ ಕಾಯಕ, ಜಲಕ್ರಾಂತಿ. ಶ್ರೀಗಳ ಜೀವನದ ಅತ್ಯಂತ ವಿಶೇಷ ಘಟನೆಯೆಂದರೆ ಕೊಪ್ಪಳದ ಹಿರೇಕೆರೆ ಹೂಳೆತ್ತುವ ಕಾರ್ಯ. ಘಟನೆ: ಕೊಪ್ಪಳ ಭಾಗದಲ್ಲಿ ತೀವ್ರ ನೀರಿನ ಅಭಾವವಿತ್ತು. ಸರ್ಕಾರಕ್ಕೆ ಕಾಯದೆ ಶ್ರೀಗಳು ಸ್ವತಃ ತಾವೇ ಗುದ್ದಲಿ ಹಿಡಿದು ಕೆರೆಗಿಳಿದರು. ಗುರುಗಳು ಕೆರೆಗಿಳಿದಿದ್ದಾರೆ ಎಂಬ ಸುದ್ದಿ ಕೇಳಿ ಸಾವಿರಾರು ಭಕ್ತರು ಸ್ವಯಂ ಪ್ರೇರಿತರಾಗಿ ಬಂದು ಕೆಲಸ ಮಾಡಿದರು. ಕೇವಲ ಕೆಲವೇ ದಿನಗಳಲ್ಲಿ ಯಾವುದೇ ಸರ್ಕಾರಿ ಅನುದಾನವಿಲ್ಲದೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಕೆಲಸ ಜನಶಕ್ತಿಯಿಂದ ನಡೆಯಿತು. ಸಂದೇಶ: ದೇವರು ಪೂಜೆ ಎಂದರೆ ಕೇವಲ ಅಭಿಷೇಕ ಮಾಡುವುದಲ್ಲ, ಕೆರೆ ಕಟ್ಟೆಗಳನ್ನು ಉಳಿಸುವುದು ಕೂಡ ದೈವ ಕಾರ್ಯವೇ ಎಂದು ಅವರು ಸಾರಿದರು. ಜಾತ್ರೆಯ ಮಹಾಸಂಕಲ್ಪ. ಗವಿಸಿದ್ಧೇಶ್ವರ ಜಾತ್ರೆಯ ಸಮಯದಲ್ಲಿ ಶ್ರೀಗಳು ಒಂದು ವಿಶೇಷ ಸಂಕಲ್ಪ ಮಾಡಿಸುತ್ತಾರೆ. ವಿಶೇಷತೆ: ಅವರು ಭಕ್ತರಲ್ಲಿ ಕೇಳುವುದು ಹಣ ಅಥವಾ ಕಾಣಿಕೆಯನ್ನಲ್ಲ, ಬದಲಾಗಿ ಈ ವರ್ಷ ನಿಮ್ಮಲ್ಲಿರುವ ಯಾವುದಾದರೂ ಒಂದು ಕೆಟ್ಟ ಹವ್ಯಾಸವನ್ನು ಇಲ್ಲಿಯೇ ಬಿಟ್ಟು ಹೋಗಿ ಎಂದು ಕೇಳುತ್ತಾರೆ. ಫಲಿತಾಂಶ: ಅವರ ಮಾತಿಗೆ ಬೆಲೆ ಕೊಟ್ಟು ಲಕ್ಷಾಂತರ ಜನರು ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡಿದ್ದಾರೆ. ಇದು ಅವರ ಮಾತಿನ ಶಕ್ತಿಗೆ ಸಾಕ್ಷಿ. ಶ್ರೀಗಳ ಒಂದು ಪ್ರಸಿದ್ಧ ಚಿಂತನೆ. ಶ್ರೀಗಳು ಒಮ್ಮೆ ಪ್ರವಚನದಲ್ಲಿ ಹೀಗೆ ಹೇಳಿದರು: ನಮ್ಮ ಬದುಕು ಹೇಗಿರಬೇಕೆಂದರೆ ನಾವು ಸತ್ತಾಗ ಊರಿನ ಜನ ಅಯ್ಯೋ ಒಳ್ಳೆಯ ಮನುಷ್ಯ ಹೋದನಲ್ಲ ಎಂದು ಕಣ್ಣೀರು ಹಾಕಬೇಕು. ನಾವು ಬದುಕಿದ್ದಾಗ ನಮ್ಮಿಂದ ಯಾರಿಗೂ ತೊಂದರೆಯಾಗಬಾರದು. ಬೆಂಕಿಕಡ್ಡಿ ಬೇರೆಯವರನ್ನು ಸುಡಲು ಹೋಗುವ ಮುನ್ನ ತಾನು ಸುಡುತ್ತದೆ. ಹಾಗೆಯೇ ಕೋಪ ಮತ್ತು ದ್ವೇಷ ಕೂಡ ಮೊದಲು ನಮ್ಮನ್ನು ಸುಡುತ್ತವೆ. ಕೋವಿಡ್ ಸಮಯದಲ್ಲಿ ತೋರಿದ ಮಾನವೀಯತೆ. ಕೋವಿಡ್ ಮಹಾಮಾರಿ ಸಮಯದಲ್ಲಿ ಆಸ್ಪತ್ರೆಗಳಲ್ಲಿ ಬೆಡ್ಗಳ ಕೊರತೆಯಾದಾಗ ಶ್ರೀಗಳು ತಮ್ಮ ಮಠದ ಆವರಣವನ್ನೇ ಕೋವಿಡ್ ಆಸ್ಪತ್ರೆಯಾಗಿ ಪರಿವರ್ತಿಸಿದರು. ರೋಗಿಗಳಿಗೆ ಉಚಿತ ಊಟ ಮತ್ತು ಚಿಕಿತ್ಸೆಯ ವ್ಯವಸ್ಥೆ ಮಾಡಿದ್ದಲ್ಲದೆ ಸ್ವತಃ ತಾವೇ ರೋಗಿಗಳ ಬಳಿ ಹೋಗಿ ಅವರಿಗೆ ಧೈರ್ಯ ತುಂಬುತ್ತಿದ್ದರು.
ಜಲ ಸಂರಕ್ಷಣೆ, ಕೆರೆಗಳ ಹೂಳೆತ್ತುವುದು, ರಕ್ತದಾನ ಮತ್ತು ನೇತ್ರದಾನ ಶಿಬಿರಗಳು, ಮರಗಳನ್ನು ಬೆಳೆಸುವ ಅಭಿಯಾನ, ದುಶ್ಚಟಗಳ ನಿರ್ಮೂಲನೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕೊಪ್ಪಳದ ಗವಿಸಿದ್ಧೇಶ್ವರ ಜಾತ್ರೆಯು ಕೇವಲ ದೇವರಿಗೆ ರಥ ಎಳೆಯುವ ಹಬ್ಬವಲ್ಲ, ಅದು ಮಾನವೀಯತೆ, ದಾಸೋಹ ಮತ್ತು ಸಾಮಾಜಿಕ ಬದಲಾವಣೆಯ ದೊಡ್ಡ ಹಬ್ಬವಾಗಿದೆ. ಉತ್ತರ ಭಾರತದಲ್ಲಿ ಕುಂಭಮೇಳ ಹೇಗೋ, ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಈ ಜಾತ್ರೆ ಅಷ್ಟೇ ಪ್ರಸಿದ್ಧ. ಲಕ್ಷಾಂತರ ಭಕ್ತರು ಒಂದೇ ಕಡೆ ಸೇರುವ ದೃಶ್ಯ ಕಣ್ಣಿಗೆ ಹಬ್ಬದಂತಿರುತ್ತದೆ. ಈ ಜಾತ್ರೆಯ ಅತಿದೊಡ್ಡ ವಿಶೇಷತೆಯೆಂದರೆ ರೊಟ್ಟಿಬುತ್ತಿ. ಜಾತ್ರೆಗಾಗಿ ಸುತ್ತಮುತ್ತಲಿನ ಹಳ್ಳಿಗಳ ತಾಯಂದಿರು ಪ್ರೀತಿಯಿಂದ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ರೊಟ್ಟಿಗಳನ್ನು ಮತ್ತು ಶೇಂಗಾ ಚಟ್ನಿಯನ್ನು ಮಠಕ್ಕೆ ಅರ್ಪಿಸುತ್ತಾರೆ. ಜಾತ್ರೆಗೆ ಬರುವ ಪ್ರತಿಯೊಬ್ಬರಿಗೂ ಇಲ್ಲಿ ಹಗಲು ರಾತ್ರಿ ಪ್ರಸಾದದ ವ್ಯವಸ್ಥೆಯಿರುತ್ತದೆ. ಇಂದಿನ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಗವಿಸಿದ್ಧೇಶ್ವರ ಮಹಾಸ್ವಾಮಿಗಳು ಜಾತ್ರೆಯನ್ನು ಸಮಾಜಮುಖಿಗಳಾಗಿಸಿದ್ದಾರೆ. ಪ್ರತಿ ವರ್ಷ ಮಠವು ಈ ಕೆಳಗಿನ ಕೆಲಸಗಳ ಮೂಲಕ ಮಾದರಿಯಾಗಿದೆ. ಜಲ ಸಂರಕ್ಷಣೆ, ಸುತ್ತಮುತ್ತಲಿನ ಕೆರೆಗಳ ಹೂಳೆತ್ತುವ ಕಾರ್ಯ. ದಾನ, ನೇತ್ರದಾನ, ರಕ್ತದಾನ ಶಿಬಿರಗಳ ಮೂಲಕ ಸಾವಿರಾರು ಜನರಿಗೆ ನೆರವು. ಮರ ಬೆಳೆಸುವುದು, ಪರಿಸರ ಸಂರಕ್ಷಣೆಗಾಗಿ ಲಕ್ಷಾಂತರ ಗಿಡಗಳನ್ನು ವಿತರಿಸುವುದು. ಇಲ್ಲಿ ದಲಿತರಿಂದ ಹಿಡಿದು ಮೇಲ್ವರ್ಗದವರೆಗೆ, ಬಡವರಿಂದ ಶ್ರೀಮಂತರವರೆಗೆ ಎಲ್ಲರೂ ಒಂದೇ ಪಂಕ್ತಿಯಲ್ಲಿ ಕುಳಿತು ಪ್ರಸಾದ ಸ್ವೀಕರಿಸುತ್ತಾರೆ. ಇದು ಸಮಾನತೆಯ ಸಂಕೇತವಾಗಿದೆ. ಕೊಪ್ಪಳ ಜಾತ್ರೆಯ ರೊಟ್ಟಿಬುತ್ತಿ ಹೊಟ್ಟೆಗೆ ಆಹಾರ, ಮನಕ್ಕೆ ಭಕ್ತಿ, ಸಮಾಜಕ್ಕೆ ಒಗ್ಗಟ್ಟು. ರೊಟ್ಟಿಬುತ್ತಿಯ ವಿಶೇಷತೆ: ಜೋಳದ ರೊಟ್ಟಿ, ಹೊಟ್ಟೆ ತುಂಬಿಸುವ ಶಕ್ತಿದಾಯಕ ಆಹಾರ. ಉಪ್ಪಿನಕಾಯಿ ಅಥವಾ ಎಣ್ಣೆ ಮಸಾಲೆ ರೊಟ್ಟಿಗೆ ರುಚಿ ಹೆಚ್ಚಿಸುವ ಸಾಂಪ್ರದಾಯಿಕ ಊಟ. ಶೇಂಗಾ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ಎಳ್ಳು ಚಟ್ನಿ, ಕೆಲವೊಮ್ಮೆ ಬದನೆಕಾಯಿ ಪಲ್ಯ, ತೊಗರಿ ಬೇಳೆ ಪಲ್ಯ ಇತ್ಯಾದಿಗಳಿರುತ್ತವೆ. ಹಾಗೂ ಶ್ರೀ ಗವಿಸಿದ್ಧೇಶ್ವರ ಸ್ವಾಮಿಯ ಕೃಪೆಯಿಂದ ಮನೋಕಾಮನೆಗಳು ಈಡೇರುತ್ತವೆ. ರೋಗ ದುಃಖ ನಿವಾರಣೆಯಾಗುತ್ತದೆ. ಕುಟುಂಬದಲ್ಲಿ ಶಾಂತಿ ಸಮೃದ್ಧಿ ಲಭಿಸುತ್ತದೆ ಎಂಬ ಗಾಢ ನಂಬಿಕೆ ಭಕ್ತರಲ್ಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಗವಿಸಿದ್ಧೇಶ್ವರ ಅಂದರೆ ಶ್ರೀ ಗವಿಸಿದ್ಧೇಶ್ವರ ಜಾತ್ರೆ ಮಾಹಿತಿ ಮತ್ತು ಆಹ್ವಾನ. ಶ್ರೀ ಗವಿಸಿದ್ಧೇಶ್ವರ ಜಾತ್ರೆ ಕೊಪ್ಪಳ ಗವಿಮಠದ ಜಾತ್ರಾ ಮಹೋತ್ಸವ ದಕ್ಷಿಣ ಭಾರತದ ಒಂದು ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವವಾಗಿದೆ. ಇದು ದಕ್ಷಿಣ ಭಾರತದ ಕುಂಭಮೇಳ ಎಂಬ ಖ್ಯಾತಿಯನ್ನು ಪಡೆದಿದೆ. ಭಕ್ತರು ಈ ಜಾತ್ರೆಗೆ ಪ್ರಸಾದ, ರಥೋತ್ಸವ ಮತ್ತು ವಿವಿಧ ಹಬ್ಬ ಕಾರ್ಯಕ್ರಮಗಳಿಗೆ ಬರುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರ ದಿನಾಂಕ ಮತ್ತು ಪ್ರಮುಖ ಕಾರ್ಯಕ್ರಮಗಳು. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಐದರಿಂದ ಸುಮಾರು ಹದಿನೈದು ದಿನಗಳ ಕಾಲ ವಿಶಾಲವಾಗಿ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಐದರಂದು ಸಂಜೆ ಐದು ಗಂಟೆಗೆ ಮಹಾರಥೋತ್ಸವ ಉದ್ಘಾಟನೆ ಮತ್ತು ಪ್ರಯಾಣ ನಡೆಯಲಿದೆ. ಹಬ್ಬದ ಪೂರ್ವಭಾವಿಯಾಗಿ ಜನವರಿ ಒಂದರಂದು ಹಲವು ಪೂಜೆಗಳು ಮತ್ತು ಕಾರ್ಯಕ್ರಮಗಳು ಆರಂಭವಾಗುತ್ತವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇತರ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಅಂದರೆ ಲಘುರಥ, ಶಾಸ್ತ್ರವಚನೋತ್ಸವ, ದೀಕ್ಷಾ ಕಾರ್ಯಕ್ರಮಗಳು ಜಾತ್ರೆಯ ಅವಧಿಯಲ್ಲಿ ನಿರಂತರವಾಗಿ ನಡೆಯಲಿದೆ.
ಭಕ್ತರಿಗೆ ಸೂಚನೆ: ಈ ಜಾತ್ರೆಗೆ ಸುಮಾರು ಎಂಟು ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸಲು ನಿರೀಕ್ಷೆಯಿದೆ. ಅದಕ್ಕಾಗಿ ಹೊರಗಿನ ವ್ಯವಸ್ಥೆಗಳು ಅಂದರೆ ವಾಹನ, ವಸತಿ ಮೊದಲೇ ಯೋಜನೆ ಮಾಡಿಕೊಂಡೇ ಹೋಗಿ. ಪ್ರಸಾದ ಅಂದರೆ ದಾಸೋಹ ನಿರಂತರವಾಗಿ ನೀಡಲಾಗುತ್ತದೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಪರಂಪರಾಗತ ಆಚರಣೆಗಳು ನಡೆಯಲಿದೆ. ಬನ್ನಿ ಗವಿಸಿದ್ಧೇಶ್ವರ ಜಾತ್ರೆಗೆ, ಭಕ್ತಿಯ ಆಚರಣೆಗೆ, ಆಶೀರ್ವಾದಕ್ಕೆ ಮತ್ತು ಭಕ್ತಿ ಮನೋಭಾವ ತುಂಬಿದ ಸಂಭ್ರಮಕ್ಕೆ.